ಕನ್ನಡ ಭಾಷೆಯಲ್ಲಿರುವ ಪದಗಳನ್ನು ಮೂರು ಮುಖ್ಯ ಭಾಗಗಳನ್ನಾಗಿ ಮಾಡಲಾಗಿದೆ. ಮೊದಲನೆಯದು ನಾಮಪದಗಳು, ಎರಡನೇದು ಕ್ರಿಯಾಪದಗಳು, ಮೂರನೇದು ಅವ್ಯಯಗಳು. ಈ ರೀತಿಯಾಗಿ ಮೂರು ಭಾಗಗಳನ್ನಾಗಿ ವಿಂಗಡಿಸಲಾಗಿದೆ. ಈ ನಾಮಪದಗಳು ಅಂದರೆ ಏನು? ಹೆಸರನ್ನು ತಿಳಿಸುವ ಪದಕ್ಕೆ ನಾವು ನಾಮಪದ ಅಂಥೇಳಿ ಕರಿತೀವಿ. ಹೆಸರನ್ನು ತಿಳಿಸುವ ಪದವೇ ನಾಮಪದ. ಹಾಗೆ ಈ ಕ್ರಿಯಾಪದ ಅಂದರೆ ಏನು? ಕ್ರಿಯಾಪದಗಳು ಕ್ರಿಯೆ ಅಥವಾ ಕೆಲಸ, ಕ್ರಿಯೆ ಅಥವಾ ಕೆಲಸವನ್ನು ಸೂಚಿಸುವ ಪದವೇ ಕ್ರಿಯಾಪದ. ಹೆಸರನ್ನು ತಿಳಿಸುವ ಪದವನ್ನು ನಾಮಪದ ಅಂತ ಹೇಳಿ ಕರಿತೀವಿ. ಕ್ರಿಯೆ ಅಥವಾ ಕೆಲಸವನ್ನು ಸೂಚಿಸುವ ಪದವನ್ನು ಕ್ರಿಯಾಪದ ಅಂಥೇಳಿ ನಾವು ಕರಿತೀವಿ. ಅವ್ಯಯಗಳು ಅಂದರೆ ಯಾವುದೇ ಸಂದರ್ಭದಲ್ಲಿಯೂ ಮೂಲ ರೂಪದಲ್ಲಿ ಬದಲಾಗದ ಪದಗಳೇ ಅವ್ಯಯಗಳು. ಯಾವುದೇ ಸಂದರ್ಭದಲ್ಲಿಯೂ ಮೂಲ ರೂಪದಲ್ಲಿ ಬದಲಾಗದೆ ಇರುವಂತಹ ಪದಗಳನ್ನು ಅವ್ಯಯಗಳು ಅಂಥೇಳಿ ಕರಿತೀವಿ. ಸೊ ಇದಕ್ಕೆ ಉದಾಹರಣೆ ನೋಡೋದಾದರೆ, ಉದಾಹರಣೆಗೆ ರಾಮನು ಚೆನ್ನಾಗಿ ಪಾಠವನ್ನು ಓದುತ್ತಾನೆ. ಈ ಒಂದು ಉದಾಹರಣೆಯನ್ನು ನೋಡೋಣ. ಇದರಲ್ಲಿ ರಾಮನು ಚೆನ್ನಾಗಿ ಪಾಠವನ್ನು ಓದುತ್ತಾನೆ. ಈ ಒಂದು ವಾಕ್ಯದಲ್ಲಿ ನಾಮಪದನೂ ಇದೆ, ಕ್ರಿಯಾಪದನೂ ಇದೆ, ಹಾಗೆಯೇ ಅವ್ಯಯನೂ ಕೂಡ ಇದೆ. ಅದು ಯಾವುದ್ಯಾವುದು ಅಂದರೆ, ರಾಮನು ಮತ್ತು ಪಾಠವನ್ನು ಈ ಎರಡು ಪದಗಳೇನಿದೆ ಇವು ನಾಮಪದಗಳು. ನಾಮಪದಗಳು. ಈ ಚೆನ್ನಾಗಿ ಅನ್ನೋದೇನಿದೆ ಅವ್ಯಯ, ಓದುತ್ತಾನೆ ಅನ್ನೋದೇನಿದೆ ಅದು ಕ್ರಿಯಾಪದ. ಈ ಒಂದು ವಾಕ್ಯದಲ್ಲಿ ರಾಮನು ಮತ್ತು ಪಾಠವನ್ನು ಏನಿದೆ ಈ ಎರಡು ಪದಗಳು ನಾಮಪದಗಳು. ಚೆನ್ನಾಗಿ ಅನ್ನೋದು ಅವ್ಯಯ, ಹಾಗೆ ಓದುತ್ತಾನೆ ಅನ್ನೋದು ಕ್ರಿಯಾಪದ. ಪ್ರಕೃತಿ ಪ್ಲಸ್ ಪ್ರತ್ಯಯ ಈ ಎರಡು ಸೇರಿದಾಗ ನಮಗೆ ಸಿಗೋದು ಒಂದು ಪದ. ಈ ರಾಮನು ಚೆನ್ನಾಗಿ ಪಾಠವನ್ನು ಓದುತ್ತಾನೆ ಈ ಒಂದು ವಾಕ್ಯದಲ್ಲಿ ಈ ರಾಮನು ಅನ್ನೋದನ್ನು ನಾವು ರಾಮ ಪ್ಲಸ್ ಉ ಅಂಥೇಳಿ ಬಿಡಿಸ್ಬೋದು. ರಾಮನು, ಶ್ಯಾಮನು ಈ ಥರ ಏನಿರುತ್ತೆ ರಾಮನು, ಅದು ಇದು ಇದರಲ್ಲಿ ರಾಮ ಅನ್ನೋದೇನಿದೆ ಇದು ಪ್ರಕೃತಿ, ಈ ಉ ಅನ್ನೋದೇನಿದೆ ಅದು ಪ್ರತ್ಯಯ. ಪ್ರಕೃತಿ ಮತ್ತು ಪ್ರತ್ಯಯ ಸೇರಿದಾಗ ನಮಗೆ ಈ ಒಂದು ಪದ ಸಿಗೋದು. ಹಾಗೆ ಈ ಪಾಠವನ್ನು ಅನ್ನೋದರಲ್ಲಿ ಇದನ್ನು ಬಿಡಿಸಿದಾಗ ಪಾಠ ಪ್ಲಸ್ ಅನ್ನು ಅಂಥೇಳಿ ನಾವು ಹೇಳ್ಬೋದು. ಈ ಪಾಠ ಏನಿದೆ ಇದು ಪ್ರಕೃತಿ, ಅನ್ನು ಅನ್ನೋದೇನಿದೆ ಪ್ರತ್ಯಯ. ನಿಮಗೆ ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಗೊತ್ತಿಲ್ಲ ಅನ್ನೋದಾದರೆ ಅದ್ರ ಮೇಲೆ ಒಂದು ವಿಡಿಯೋವನ್ನು ಮಾಡ್ತೀನಿ, ಆಗ ನಿಮಗೆ ಈ ಪ್ರತ್ಯಯಗಳ ಬಗ್ಗೆ ತಿಳಿಯುತ್ತೆ. ಅಲ್ಲಿ ಈ ಥರ ರಾಮ ಮತ್ತು ಪಾಠ ಈ ಹೆಸರುಗಳನ್ನು ಸೂಚಿಸುವ ಪ್ರಕೃತಿಗಳಿಗೆ ನಾವು ನಾಮ ಪ್ರಕೃತಿ ಅಂಥೇಳಿ ಕರಿತೀವಿ. ನಾಮ ಪ್ರಕೃತಿಗಳಿಗೆ ಸೇರುವ ಪ್ರತ್ಯಯಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಅಂಥೇಳಿ ನಾವು ಕರಿತೀವಿ. ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಮಗೆ ನಾಮಪದ ಸಿಗುತ್ತೆ. ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೊಂದು ಸಲ ಹೇಳೋದಾದರೆ ಇಲ್ಲಿ ಉದಾಹರಣೆಗೆ ರಾಮ ಮತ್ತು ಪಾಠ ಈ ಎರಡು ಪದಗಳನ್ನ ನಾನು ಬಿಡಿಸಿ ಬರೆದಿದ್ದೀನಿ.
ರಾಮ ಪ್ಲಸ್ ಉ, ಪಾಠ ಪ್ಲಸ್ ಅನ್ನು. ಇಲ್ಲಿ ರಾಮ ಅನ್ನೋದೇನಿದೆ ಇದು ಪ್ರಕೃತಿ, ಇಲ್ಲಿ ಪಾಠ ಅನ್ನೋದೇನಿದೆ ಇದು ಪ್ರಕೃತಿ. ಈ ಉ ಮತ್ತು ಅನ್ನು ಇವೆರಡು ವಿಭಕ್ತಿ ಪ್ರತ್ಯಯಗಳು. ಈ ಹೆಸರನ್ನು ಏನು ಸೂಚಿಸ್ತವಲ್ಲ ಆ ಪ್ರಕೃತಿಗಳಿಗೆ ನಾಮ ಪ್ರಕೃತಿ ಅಂಥೇಳಿ ನಾವು ಕರಿತೀವಿ. ಈ ನಾಮ ಪ್ರಕೃತಿಗಳಿಗೆ ಸೇರಿರುವಂತಹ ಪ್ರತ್ಯಯಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಅಂಥೇಳಿ ಕರಿತೀವಿ. ಈ ನಾಮ ಪ್ರಕೃತಿಗಳಿಗೆ ನಾಮ ವಿಭಕ್ತಿ ಪ್ರತ್ಯಯಗಳು ಸೇರಿ ನಾಮಪದ ಉಂಟಾಗುತ್ತೆ. ಹಾಗೆಯೇ ಈ ಒಂದು ನಾಮ ಪ್ರಕೃತಿಗಳಲ್ಲಿ ನಾವು ಎರಡು ವಿಧಗಳನ್ನು ನೋಡ್ಬೋದು. ನಾಮ ಪ್ರಕೃತಿಗಳಲ್ಲಿ ಎರಡು ವಿಧಗಳಿವೆ. ಸಹಜ ನಾಮ ಪ್ರಕೃತಿಗಳು, ಸಾಧಿತ ನಾಮ ಪ್ರಕೃತಿಗಳು. ನಾಮ ಪ್ರಕೃತಿಗಳಲ್ಲಿ ಎರಡು ವಿಧ: ಸಹಜ ನಾಮ ಪ್ರಕೃತಿಗಳು, ಸಾಧಿತ ನಾಮ ಪ್ರಕೃತಿಗಳು.
ಈ ಸಹಜ ನಾಮ ಪ್ರಕೃತಿಗಳು, ಸಾಧಿತ ನಾಮ ಪ್ರಕೃತಿಗಳು ಅಂದ್ರೇನು, ಅದರ ವಿಧಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.